Hi, welcome back to our YouTube channel.
Hi.
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಈಗ ದೊಡ್ಡ ಮನೆ ಕಡೆ ನಮ್ಮ ಪಯಣ ಸಾಗಿದೆ. ಇವತ್ತು ಅಲ್ಲಿ ನಮ್ಮ ಜಾಗದ ದೈವಗಳಿಗೆ ಅಗೇಲ್ ಸೇವೆ ಇದೆ. ಹಾಗಾಗಿ ಈಗ ಕೋಳೆಲ್ಲ ಕೊಯ್ಲಿಕ್ಕೆಲ್ಲ ಉಂಟು. ಹಾಗೇನೇನಾದರೂ ಚಿಕ್ಕ ಚಿಕ್ಕ ಕೆಲಸ ಇದ್ದರೆ ಮಾಡುವ ಅಂತ ಈಗ ಸಂಜೆ ಹೊತ್ತಲ್ಲಿ ಹೋಗ್ತಾ ಇದ್ದೇವೆ. ಟೈಮ್ ಬಂದು ಈಗ ನಾಲ್ಕೂವರೆ ಆಗ್ತಾ ಬಂತು. ನೋಡೋಣ, ಏನಾದರೂ ಚಿಕ್ಕ ಚಿಕ್ಕ ಕೆಲಸ ಇದ್ದರೆ ಮಾಡುವ. ಸರಿ, ಹೋಗ್ಬಿಟ್ಟು ಬರೋಣ. ಇಲ್ಲ, ನನಗೆ ಕೋಳಿ ಕ್ಲೀನ್ ಮಾಡಿದ್ದು ನೋಡಿ ನೋಡಿ ಸಾಕಾಯ್ತು. ಇವರದಾದ್ರೆ ಹೊಸದು ಕಟ್ ಮಾಡ್ತಾ ಇದ್ದಾರೆ. ಇವರು ಸುಮ್ಮನೆ ಸುತ್ತಾಡ್ತಾ ಇದ್ದಾರೆ ಅಂತ ಕೆಲಸ ಮಾಡದೆ. ಅವರ ಅದಕ್ಕೆ ಅಡ್ಡ ಹಿಡಿತಾ ಇರುದು.
ಮೊಬೈಲ್ ಇಲ್ಲಿದ್ದವರು ಏನು ಮಾಡುತ್ತಿಲ್ಲ, ಅವರು ಕೆಲಸ ಮಾಡುತ್ತಿಲ್ಲ ನೋಡಿ.
ಇವರು ಇದೆಂತ ಕಲ್ಲುರ್ಟಿ ಅಗೇಲಿದ್ದಕ್ಕೆ ಸಾರಿಗೆ ಕಟ್ ಮಾಡಿ ಹಾಕ್ಬೇಕಲ್ಲ.
ಸಾರಿಗೆ ಒಂದೊಂದು ತುಂಡು ಬಾಳಿ ತುಂಡು ತುಂಡು ಮಾಡಿ ಹಾಕ್ಬೇಕದು.
ಎಂತ ತುಂಡು? ಬಾಳಿ ತುಂಡು.
ತೆಂಗಿನಕಾಯಿ ಬಾಳು ಬಾಳು ಬಾಳಿ ಬಾಳಿ ಇಂಥದ್ದು ಮೈಕೆ ಇಂಚಿನ ಅನ್ಕೊಂಡು ನಿಂಗೆ ಗೊತ್ತು ಬಾಳುದ ಇಂಚಿನ.
ಹಾ, ಬಾರುದು. ಎಲ್ಲ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ. ನಮ್ಗೆ ತುಂಬಾ ದಿವಸ ಆದ್ಮೇಲೆ ಇವರು ಸಿಕ್ಕಿದ್ದು. ಅವರು ನೋಡ್ತಾ ಇಲ್ಲ ನಮ್ಮನ್ನು. ಆ ಇವರು ಬಾರಿ ಖುಷಿಯಲ್ಲಿದ್ದಾಳೆ, ಮಗಳಿದ್ದಾಳೆ ಅಂತ ಇವತ್ತು. ಅವರು ತುಳಸಿ ಪಾರ್ಪಾಲೆ ಬಯ್ಯಗ.
ಅದು ಈ ಸತಿ ಅರ್ಜನೆ ಅಲ್ಲ ಗಂಡನೆ ಅಂಚೆ ಕೊಡ್ತೀರು ಬರ್ಪುನಲ್ಲ ಅದು.
ಹಾ. ಹಾ. ಹ್ಮ್ ಹ್ಮ್ ಬೇರೆ ಮೇಡಮ್ ಬಾರಿ ಬಿಸಿ ಆತೇರು ಕಟ್ಟುದಿತ್ತೇರು.
ಕೊಡನ್ನು ಉಪ್ಪು ಕಬ್ಬಿನ.
ನನ್ನ ಮರ್ಯಾದೆ ತೆಗಿತಾರೆ ಇವರು. ಬಿನ್ನೆರೆ ಕಟ್ಟದು ಬಾರಿ ಜೋರಾತೇರು. ಒಂಜಿ ತಿಂಗಳು ಕುಲ್ಲುದು ಪಂಜಿಲ ಕೋರಿಲಗೆ ಫಲ ಬಂಗುಡೆ.
ನಮ್ಮ ಜಾಗದ ಕಲ್ಲುರ್ಟಿ ಮತ್ತು ಪಂಜುರ್ಲಿ ದೈವಗಳ ಅಗೇಲಿಗೆ ಅಂತ ತಯಾರಿ ನಡೀತಾ ಇರುವಂಥದ್ದು. ಇನ್ನು ಕಲ್ಲುರ್ಟಿ ಅಪ್ಪೆಯ ಬನ ಇರುವಂಥದ್ದು ಸ್ವಲ್ಪ ದೂರದಲ್ಲಿ, ಅಲ್ಲಿ ಹೋಗಿ ಬಡಿಸುವಂಥದ್ದೆಲ್ಲ ಇರ್ತದೆ. ಇಲ್ಲಿ ಅದಕ್ಕೆ ಅಗೇಲಿಗೆ ಅಂತ ಬೇಕಾದಂತಹ ಕೋಳಿಯನ್ನೆಲ್ಲ ಇಲ್ಲಿ ಗಂಡಸರು ಕ್ಲೀನ್ ಮಾಡ್ತಾ ಇದ್ದಾರೆ, ಮಕ್ಕಳು ಮತ್ತು ಗಂಡಸರೆಲ್ಲ ಸೇರಿಕೊಂಡು.
ನೀನು ಇಲ್ಲಿ ಮೊಬೈಲ್ ಇಟ್ಕೊಂಡು ಬಂದದ್ದು ಗದ್ದಿ ಮಾಡ್ಲಿಕ್ಕೆ ಆಗ್ತದೆ ಅಂತನಾ?
ಇನ್ನು ಪಂಜುರ್ಲಿ ದೈವಕ್ಕೆ ಬಡಿಸುವಂಥದ್ದಿಲ್ಲ, ಅಗೆಲು ಅಂತ ಹಾಕುವಂಥದ್ದು.
ಎಲ್ಲ ವಿಡಿಯೋ ಮಾಡಿದ್ದಾರೆ ಅಂತ ಬಂದದ್ದು.
ಅಲ್ಲಿ ಕೋಳಿಯನ್ನು ಬಿಂದು ಕೊಟ್ಟು ಆನಂತರ ಅದನ್ನು ಕ್ಲೀನ್ ಮಾಡಿ ಸಾರು ಮಾಡುವಂಥದ್ದು. ಇಲ್ಲಿ ಹೆಂಗಸರು ಒಂದು ಕಡೆ ತಯಾರಿಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು.
ಇಲ್ಲ, ಮತ್ತೆ ಸಡನ್ ನಾವು ಧರ್ಮಸ್ಥಳಕ್ಕೆ ಹೋಗುವ ಅಂತ ಅನ್ಕೊಂಡು.
ಒಟ್ಟಿನಲ್ಲಿ ಇದೊಂದು ಎಡಿಟಿಂಗ್ ಮಾಡದೇ ಇರುವಂತಹ ವಿಡಿಯೋ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಇಜ್ಜ ಇತ್ತೆ ಶುರು ಆಯ್ನ.
ಹಾಗೆಯೇ ಏನೇನು ನಡೀತು ಅಂತ ನೋಡ್ತಾ ಹೋಗಿ. ಇಲ್ಲಿ ಒಂದು ಕಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಈಗ ಇಲ್ಲಿ ಪಂಜುರ್ಲಿ ದೈವದ ಕಲ್ಲಿನ ಹತ್ರ ಎಲ್ಲ ಗಂಡಸರು ಮತ್ತು ಮಕ್ಕಳೆಲ್ಲ ಹೋಗಿ ಹೋಗಿದ್ದಾರೆ.
ಎಂತಾಯ್ತು?
ಇಲ್ಲಿ ಅದಕ್ಕೆ ಪೂಜೆ ನಡೀತಾ ಇದೆ. ಪೂಜೆ ಎಲ್ಲ ಆದ ನಂತರ ಬಿಂದು ಕೊಡುವಂಥದ್ದು.
ಎಂತ ನೀವು ನನ್ನೆಲ್ಲ ಇದು ಮಾಡುದಾ?
ಹಾಗೆಯೇ ನೆಕ್ಸ್ಟ್ ಏನೇನಾಯಿತು ಅಂತ ಹಾಗೆಯೇ ವಿಡಿಯೋನ ನೋಡ್ತಾ ಹೋಗಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.
ಮೆಲ್ಲ ಮೆಲ್ಲ, ಇನ್ನು ಗುಂಡಿಗೆ ಒಂದು ಬೀಳ್ತದೆ.
ಇನ್ನು ಇಡೀ ವಿಶ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲಿ ಗುಂಡಿಲ್ಲ ಇಲ್ಲಿ.
ಸುಮ್ಮನೆ ವಿಡಿಯೋ ಮಾಡುದು ಟೈಮ್ ಇಲ್ಲದಾಗೆಲ್ಲ.
ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ.
ಹೊಡ್ದಿರುವ ಅವ.
ನೋಡು ನೋಡು, ಎಷ್ಟು ವಿಕೆಟ್ ಬೈದಿದ್ದು.
ಹಾಗೆಲ್ಲ ಮಾರೆ. ಸೆಲೆಬ್ರೇಷನ್. ಅದು ಈಗ ಇವಳೆಲ್ಲ ಕ್ಯಾಮರಾದಲ್ಲಿ ಶೂಟ್ ಮಾಡ್ತಿದ್ದಾಳೆ.
M M M N W W women's M A
Referee ಮಾತ್ರ ಮೆನ್. ವಿಮೆನಲ್ಲಿ ಸಹ.
ಆದ್ರೆ ಮತ್ತೆ ಅವನ ಹತ್ರ ಉಂಟು ತುಂಬಾ ಎಲ್ಲ ಇಟ್ಟಿದ್ದಾನಂತೆ. ಅದು ಅಲ್ಲಿ ಅಲ್ಲಿ.
ಸುಮ್ಮನೆ ಅವರು.
ಆನೆ ಹೋಯ್ತಲ್ಲ, ನೀ ಈಗ ಕೇಳಿದ್ರೆ ಆಗ್ತದ?
ಹೌದು, ಅದು ಬಾಯ್ ಟಾಟ ಮಾಡಿ ಹೋದದ್ದು.
ಹೋದದಲ್ಲ. ಅದಲ್ಲ.
ಅದು ಇದು ಹಾಕ್ಲಿಲ್ಲ, ಬುಲೆಟ್ ಹಾಕ್ಲಿಲ್ಲ. ಹಾ, ಬುಲೆಟ್ ಇದ್ರೆ ಒಳಗೆ ಬಾಕಿಯ ಅದು ಹೇಗೆ ಬರುದು? ಇಲ್ಲಿ ಬಾಕಿ ನಿಲ್ಲೊಮ್ಮೆ ಒಮ್ಮೆ ಒಮ್ಮೆ ಸರಿ ಆಗ್ತದೆ ನೋಡಿ.
ಅದು ಇದ್ರೊಳಗೆ ಹಾಕ್ಲಿಕ್ಕೆ, ಇದ್ರೊಳಗೆ ಅಲ್ಲ. ಇಲ್ಲಿ.
ನಿಲ್ಲು.
ಎಂತ ಅಡ್ಡದಿಂದ?
ಈಗ ತೋರಿಸ್ತೇನೆ.
ನಾನಲ್ಲ, ಫೋನ್ ಅವನು.
ಕೋಳಿ ಅಂತ. ಕೋಳಿ ಎಕಡಿ ಕೋಳಿ ಕೋಳಿ ಎಕಡಿ ಕೋಳಿ ಕೋಳಿ. ಅದು ಯಾರಾದ್ರೂ ಶೂಟ್ ಮಾಡ್ಬೇಕಲ್ಲ, ಇದು ಪೊಲೀಸ್.
ಅದ- ಅದಕ್ಕೆ ಅದು ನೋಡು, ಅದು ಸ್ವಲ್ಪ ಅದು ಹಾಕಿ ಅದರ ಕಾಲಲ್ಲಿ ಪೆಟ್ಟಾಗಿದೆ ಅಂತೆ. ಮಹಾಭಾರತ ಆಗ್ತಿತ್ತಾ ಈಗ ಬಂದು.
ಮೊನ್ನಿದು ಹೊಸ ಕುಕ್ಕರ್ ಒಂದಾಗಿ
ಪಾಡಿಯ.
ಮಿತ್ತದ.
ಹಾ, ಇಷ್ಟೆಲ್ಲ ಪಾಡಿಯ.
ಗಂಧ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ಅಕ್ಕೊತ್ತಿಗೆಯವರು. ಹಾ, ಕುಕ್ಕರ್ ಕುಕ್ಕರ್ ಹಾಗೇನೆ ಹಾಗೇನೆ ಓಪನ್ ಮಾಡು. ಅತ್ತೆ ಮತ್ತೆ ಸೊಸೆಯಲ್ಲಿ ಕುಕ್ಕರ್ ಓಪನ್ ಮಾಡ್ತಾ ಇದ್ದಾರೆ. ಅನ್ಬಾಕ್ಸಿಂಗ್ ಆಗ್ತಾ ಇದೆ. ಓ, ಚಂದ ಉಂಟು ಮಾರ್ರೆ, ಸ್ಟೀಲ್ ಇದ್ದು ಅಲ್ಲ. ಅದೆಂತ? ಹಾ, ಇದು ಇಡ್ಲಿಕ್ಕೆ ಚಂದ ಉಂಟಲ್ಲ ಸ್ಟೀಲ್.
ಅದೆಂತ ಗೊತ್ತುಂಟ ಚಿಕ್ಕಮ್ಮ, ಅದದ್ದು ಅದು ನಾನೇ ವಿಡಿಯೋ.
ಹ್ಮ್ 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 ಆಯ್ತು.
ದೊಡ್ಡದೆಲ್ಲ.
ಓ, ನಿಗಿಲ ಬರತ್ತು ಡ್ರೆಸ್. ಸ್ವಲ್ಪ
ಹಾಯ್.
ಇವರು ಇವರ ಹತ್ರ ಆಗ್ಲಿಕ್ಕಿಲ್ಲ, ಇವರು ಉಪದ್ರದವರು ತುಂಬ.
ಮಾಮಂಗೆ ಮಾಮಂಗೆ ಡಾಗಿ.
ಜಿಪ್ಪುಳ್ಳಿದು ಬಾಲ್ ಆಟ ಆಗ್ತಾ ಉಂಟು.
ಇದನ್ನು ಹಾಕುದಿಲ್ಲ ಮಾತ್ರ ವಿಡಿಯೋದಲ್ಲಿ.
ನಾನೇ ಹೇಳ್ಬೋದು, ಹೆಂಗಸರು ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ, ಹುಡುಗಿಯರು ನಿಂತು ನೋಡ್ತಾ ಇದ್ದಾರೆ.
ಅದೇ ಇಬ್ಬರು ಹುಡುಗಿಯರು.
ಆ, ಇಬ್ಬರು ನೋಡಂತೆ. ಇಲ್ಲಿ ಹೇಗೆ ಹೇಗೆ ಅನ್ಪೆ ತೋಜಿ ಲೆಕ್ಕ ಅಡೆ ಪ್ಲಾಸ್ಟರ್ ಹೊಡ್ಗೋ.
ಒಂಚೂರು ಬೇಗ ಉಣಸಾವೆ.
ಹಾಗೆ ಹೇಳಿದ್ರು ಹೊರಗೆ ಬಂದಿದೆ ಅಂತ. ಯಾರು ಹೇಳಿದ್ದು? ನೀನೇ?
ಇನ್ನು ಭೂತಳ ಕಿಂಡಿರಿಗೆ ಅಲ್ಲಿ ದಿಕ್ಕು ಇದು ಗೊತ್ತಲ್ದಾಯ್ತು ಅನ್ಪುಣ ಇನ್ನು ನೆಟ್ಟಿಗೆ ಪಾಪ ಹಿಡ್ದಿಲ್ಲ.
ಏರಾಲ.
ಸುಮಾರು ಸಮಾಧಾನ ಪೂರ ಬಂತೇರು, ಮುನ್ನಪ್ಪ ಅಂತೇರು, ಮಾಬಲನಿ ಪೂರ ಬಂತೇರು, ಏತ ಬಂತೇರು ಮುಗ್ಲು ಪೂರ ಪಂಡ ಆಳು ಅಪ್ಪೆ ಅಮ್ಮೆ ಪೂರ.
ಫ್ಲಾಶ್ ಇವರಿಗೆ ಕಾಣುದಿಲ್ಲ ಅಂತ.
ರೆಡಿ ಇಜ್ಜೇರಿಗೆ. ಆ ಅಂಚಿನಗ್ಲು ಅಲ್ಲ ಬಲ ಪೋಯಿ ಹಿಂದಿಗೆ ಅಪ್ಪೆಲ್ಲ ಅನ್ಪುಣ.
ಕಾಣುದೇ ಇಲ್ಲ ಅದ್ರಲ್ಲಿ, ಲೈಟ್ ಹಾಕದ್ರಲ್ಲಿ.
ಮೂಳೆ.
ಹಾ, ಮತ್ತೆ
ಐಕು ದುಂಬು ಬತ್ತಿತ್ತೆ, ಆಯ್ ಫೋನ್ ಮಾಡ್ತಿತ್ತೀರ ಅಪಗ ಮುಗ್ಲು.
ಒಳ್ಳೆ.
ಎಂತಾಯ್ತು? ಬಿಸಿ.
ಪಕ್ಕ ಐಸದ ನೀರು ಬುಂಡ ದಾಳ ಪೂಜೆ.
ಅತ್ತ ವಿಡಿಯೋದಲ್ಲಿ ಬಂದಿರ್ಬೋದು. ತಿತ್ತು ಮಿತ್ತು ಪೋನಾಗ ಬಚ್ಚುನತ್ತ.
ಶಂಕರ ಉಡುಪಿ ಕಡೆ ಎಲ್ಲ ಉಂಟಂತೆಲ್ಲ ಸೇವಂತಿ ಎಲ್ಲ.
ಕೋಳಿ ಸಾರು.
ಇಲ್ಲಿ ಕೋಳಿ ಸಾರು ಆಗ್ತಾ ಇದೆ. ನೋಡಿ ಇಲ್ಲಿ.
ನೀರು ಸಾರು ರೊಟ್ಟಿಗೆ. ಇದೆಂತ? ಇದು ಅಗೆಲಿದ್ದು ಚಿಕನ್.
ಹಾಗೆ ಹೇಳಿದ್ದು ಚಿಕನ್.
ಅಡ್ಲಿ ತಿನ್ನೋಲಿ ತೊಂದರೆ.